Friends, ಮಲ್ಕೊಂಡಿದ್ದೆ ಸ್ವಲ್ಪ. ನಿನ್ನೆ ಬೇಗ ಹೇಳಿದ್ದೆ, ಇವತ್ತು ಬೇಗ ಎದ್ದಿದ್ದೆ, ಲೇಟಾಗಿ ಮಲಗಿದ್ದೆ ಅಲ್ವಾ ನಿನ್ನೆ, ಹಾಗಾಗಿ ಸ್ವಲ್ಪ ನಿದ್ದೆ ಬಂದ್ಬಿಡ್ತು, ಸುಸ್ತಾಗಿ ಮಲ್ಕೊಂಡ್ಬಿಟ್ಟಿದ್ದೆ. ಸೊ ಈಗ 5:30 ಆಗಿದೆ, ರೆಡಿ ಆಗೋಣ ಅಂತ. ನನ್ನ ಮಗಳು ನೋಡಿ, ನಾನು ಮಲ್ಕೊಂಡಿರೋವಾಗ ಎಲ್ಲ ನೈಲ್ ಪಾಲಿಶ್ ಎಲ್ಲ ಒಡೆದು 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 ಅದನ್ನು ನಾನು ಕ್ಲೀನ್ ಮಾಡೋಕ್ಕೋಗಿ ನನ್ನ ಕೈಗೆಲ್ಲ ಆಯಿತು. ಇನ್ನೂ ತುಂಬ ಇತ್ತು ಕಲರಿಂಗ್, ಅಂದ್ಕೊಂಡು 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 ಹೋಗಿಸ್ಕೊಂಡಿದ್ದೀನಿ. ಅಷ್ಟು ತೀಟೆ ಸುಬ್ಬಿ ಆಗಿಬಿಟ್ಟಿದ್ದಾಳೆ. ಸೊ ನಾನು ಅವತ್ತು ಬ್ಲೌಸ್ ತೋರಿಸಿದ್ನಲ್ಲ, ಅದನ್ನೇ ಸ್ಯಾರಿ ಉಟ್ಕೋತಾ ಇದ್ದೀನಿ. ಎಲ್ಲಿದೆ ಅಂತ ನೋಡ್ತಾ ಇದ್ದೀನಿ. ನನ್ನ ರೂಮಲ್ಲಿ ನೋಡಿದೆ, ಸಿಗಲಿಲ್ಲ. ತಂಗಿ ರೂಮಲ್ಲಿ ನೋಡಿದೆ, ಸ್ಯಾರಿ ಸಿಗಲಿಲ್ಲ. ಎಲ್ಲಿಟ್ಟಿದ್ದಾರೋ ಗೊತ್ತಿಲ್ಲ, ಹುಡುಕ್ತಾ ಇದ್ದೀನಿ ಆಗಲಿಂದ. ಇಲ್ಲೂ ಇಲ್ಲ, ಮೇಲ್ಗಡೆನೇ ಇದೆ. ಸೊ ರೆಡಿಯಾಗಿ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ಈಗ ರೆಡಿಯಾಗಿದ್ದೀನಿ ಸಿಂಪಲ್ ಆಗಿ. ಸೊ ಅಪ್ಪ ಅಮ್ಮ ಒಂದು ರಿಲೇಷನ್ ಮನೆಗೆ ಹೋಗಿದ್ದಾರೆ. ಅದೇ ನಾರ್ಮಲ್ ಆಗಿರುತ್ತಲ್ಲ ಎಲ್ಲಿ ಬಿರೋದು ಆ ಥರ. ಒಂದು ರಿಲೇಷನ್ ಮನೆಗೆ ಹೋಗಿದ್ದಾರೆ. ಅಮ್ಮ, ಅಪ್ಪ ಮತ್ತು ಲಶಿಕಾ 3 ಜನನೂ ಹೋಗಿದ್ದಾರೆ. ಸೊ ಹಾಗಾಗಿ ನಾನು ಮನೇಲೇ ಒಬ್ಬಳೆ. ಯಾರಾದರೂ ಬರ್ತಿರ್ತಾರಲ್ಲ ಕುಂಕುಮಕ್ಕೆ, ಅವ್ರಿಗೆ ಕೊಡೋಕೆ ಯಾರೂ ಇಲ್ಲ ಅಂತ ಚೆನ್ನಾಗಿರಲ್ಲ. ಬೆಳಗ್ಗೆನೇ ನಾನು ಲಾಸ್ಟ್ ವ್ಲಾಗಲ್ಲೇ ನೋಡಿದ್ರಿ, ಇದು ಪಾರ್ಟ್ 2 ವ್ಲಾಗ್ ಎಲ್ಲ ಒಂದೇ ಇದ್ರಲ್ಲಿ ಹಾಕಿದ್ರೆ ಚೆನ್ನಾಗಿರಲ್ಲ. ಪಾರ್ಟ್ 1 ವ್ಲಾಗಲ್ಲೇ ದೇವಸ್ಥಾನಕ್ಕೆ ಹೋಗಿ ಒಂದು 5 ಜನ ಮುತ್ತೈದೆಯರಿಗೆ ನಾನು ಎಳ್ಳು ಬೀರಿ ಬಂದೆ. ಆ್ಯಂಡ್ ಹೇಗೆ ಕಾಣಿಸ್ತಿದ್ದೀನಿ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಬ್ಲೌಸ್ ನಾನು ಡಿಸೈನ್ ಆಲ್ರೆಡಿ ತೋರಿಸಿದೆ, ತುಂಬ ಚೆನ್ನಾಗಿರುತ್ತೆ. ಈ ಥರ ಟ್ರೈ ಮಾಡಿ ನೋಡಿ. ಫುಲ್ ಅಲ್ಲ, ಹಾಫ್ ಈ ಥರ. ಸೊ ಹಾಫ್ ಬರಬೇಕು. ಆ್ಯಂಡ್ ಪಟ್ಟಿ ಬಂದು ಮೇಲ್ಗಡೆ ಇದು ಬಂದರೆ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಇದನ್ನು ಇದೇ ಥರನೇ ಹಾಕ್ಕೊಂಡೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಒಂದು ಲೇಯರ್ ಹಾಕ್ಕೊಂಡ್ರೆ ಅಂತ. ಇನ್ನು ಮಾಮೂಲಿ ಬಳೆ ಹಾಕ್ಕೊಂಡಿದ್ದೀನಿ, green colour, earrings, hair style ಹೀಗಿದೆ, ಹೇರ್ ಸ್ಟೈಲ್ ಹೀಗಿದೆ. ಸೊ ಫುಲ್ಲು ನಾನು ತೋರಿಸ್ತೀನಿ ಔಟ್ಫಿಟ್ ಎಲ್ಲ ಹೇಗಿದೆ ಅಂತ. ಆ್ಯಂಡ್ ಇನ್ನು ಇದೆಲ್ಲ ಲೇಯರ್ಸ್ ಹಾಕೊಂಡು ಕೂತ್ಕೊಂಡ್ರೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ಬೇಗನೆ ರೆಡಿ ಆದೆ. ಆ್ಯಂಡ್ ಹೇಗೆ ಕಾಣಿಸ್ತಿದ್ದೀನಿ ಸೊ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ಸೊ ಖುಷಿ ಖುಷಿಯಾಗಿರಿ, ಒಳ್ಳೇದನ್ನ ಮಾತಾಡಿ, ಒಳ್ಳೇದನ್ನ ಬಯಸಿ, ಒಳ್ಳೇದನ್ನ ನೋಡಿ, ಒಳ್ಳೇದನ್ನ ಕೇಳಿ ಅಂತ ಹೇಳ್ತೀನಿ. ಸೊ ಬೆಳಗ್ಗೆ ನಮ್ಮ ಪಕ್ಕದ ಮನೆಯವರು ಇಬ್ಬರು ಬಂದಿದ್ದರು, ಬೆಳಗ್ಗೆನೇ ತೊಗೊಂಡೋಗಿದ್ರು. ಸೊ ಇನ್ನು ಯಾರಾದರೂ ಬರೋರಿದ್ದರೆ ಕೊಡೋಣ ಅಂತ, ನಾನು ಸ್ವಲ್ಪ ಮನೆಗೆ ಹೋಗೋಣ ಅಂತ. ಸೊ ಒಬ್ಬಳೇ ಇದ್ದೀನಲ್ಲ ಹಾಗಾಗಿ ಸೊ ದೇವ್ರ ಮನೆ ಇನ್ನೊಂದು ಸತಿ ತೋರಿಸ್ತೀನಿ.
ಸೊ ಇದೆಲ್ಲ ನಾವಾದರೂ ತಿನ್ನಬೇಕು, ಎಡೆಗಿಟ್ಟಿರೋದು, ಇಲ್ಲಾಂದರೆ ಹಸುಗಾದರೂ ಹಾಕಬೇಕು. ನಾವೇ ತಿಂದ್ಬಿಡ್ತೀವಿ ರಾತ್ರಿ ಇದು ಇಟ್ಬಿಟ್ಟು. ಆ್ಯಂಡ್ ದೇವ್ರು ಮಾತ್ರ ಫುಲ್ ಎದ್ದು ಕಾಣಿಸೋ ಥರ ಇದೆ. ಆ ಥರ ಹೂವು ಎಲ್ಲ ಇಟ್ಟರೆ ಹಾಗೆ ಎದ್ದು ಕಾಣಿಸೋ ಥರನೇ ಕಾಣಿಸುತ್ತೆ ಆ ಕಲಶ ಹೂವು ಎಲ್ಲ ಅಲ್ವಾ, ಹಾಗಾಗಿ. ಸೊ ಔಟ್ಫಿಟ್ ಹೀಗಿದೆ, ಫುಲ್ ಸ್ಯಾರಿ. ಇದು ಫುಲ್ ಪಿಂಕ್ ಕಲರ್ ಬರುತ್ತೆ, ಸೆರಗಲ್ ಮಾತ್ರ ಈ ಒಂಥರ ಬ್ಲೂ ಕಲರು, ಈ ಥರ ಕಲರ್ ಬರುತ್ತೆ. ಸೊ ಹೇಗಿದೆ ಅಂದರೆ ಇವೆರಡು ಒಂದೇ ಬ್ಲೌಸು ಇದು. ಸೊ ಹೇಗಿದೆ, ಹೇಗೆ ಕಾಣಿಸ್ತಿದ್ದೀನಿ ಅಂತ ಕಮೆಂಟ್ ಸೆಕ್ಷನ್ ತಿಳಿಸಿ. ಸೊ ಸಿಂಪಲಾಗಿ ರೆಡಿ ಆಗಿರೋದು. ಯಾವ ಹೆಣ್ಮಕ್ಳಿಗೆ ಸೀರೆ ಅಂದರೆ ಇಷ್ಟ ಆಗಲ್ಲ ಅಲ್ವಾ? ಸೊ ಈ ಹಬ್ಬದ ದಿನ ನಮಗೊಂದು ಆಪರ್ಚುನಿಟಿ ಅಂದರೆ ಪ್ರತಿದಿನ ಉಟ್ಕೊಳ್ಳೋಕೆ ಇರುತ್ತೆ, ಆಫೀಸು ಕೆಲಸ ಅಂತ ಉಟ್ಕೊಳ್ಳೋದಕ್ಕೆ ಆಗಲ್ಲ. ಹಿಂಗೆ ಉಟ್ಕೊಂಡು ಕೆಲಸ ಮಾಡೋಕ್ಕಾಗತ್ತಾ? ಆಗಲ್ಲ. ಹಂಗಾಗಿ ಹಬ್ಬದಲ್ಲಿ ಬಂದಾಗ ಖುಷಿ ಖುಷಿಯಾಗಿ ಸೀರೆಗಳನ್ನ ಉಟ್ಕೊಂಡು, ಅಷ್ಟೊಂದು ಕೆಲಸ ಇರಲ್ಲ, ಎಲ್ಲ ಮುಗಿಸ್ಕೊಂಡ್ಬಿಟ್ಟಿರ್ತೀವಲ್ಲ ಅಡುಗೆದೆಲ್ಲ. ಸೊ ಕುತ್ಕೊಂಡು ಹಿಂಗೆ ರೆಡಿಯಾಗಿ ಕುತ್ಕೊಳ್ಳೋದು, ಪೂಜೆ ಮಾಡೋದು, ಬಂದವ್ರಿಗೆ ಕುಂಕುಮ ಕೊಡೋದು. ಸೊ ಇಷ್ಟ. ಇನ್ನೇನು ನಾನೇನು ನೆಕ್ಕಿಗೇನು ಹಾಕ್ಕೊಂಡಿಲ್ಲ, ಸಾಕು ಸಿಂಪಲಾಗಿ ಇರಲಿ ಅಂದ್ಬಿಟ್ಟು. ಒಂದೊಂದು ಸತಿ ಹಿಂಗೂ ಕೂಡ ಚೆನ್ನಾಗಿರುತ್ತೆ, ಬೇಡ ಸಿಂಪಲಾಗಿ ಹಿಂಗೆ ಚೆನ್ನಾಗಿ ಕಾಣಿಸುತ್ತೆ ಇದಕ್ಕೆ ಅಂದ್ಬಿಟ್ಟು ನಾನೇನು ಹಾಕ್ಕೊಂಡಿಲ್ಲ. ಸೊ ಹೀಗೆ.
ಇನ್ನು ಮನೆಯಲ್ಲಿ ಅಪ್ಪ ಅಮ್ಮ ರಿಲೇಷನ್ ಮನೆಗೆ ಹೋಗಿದ್ರು. ಅಪರೂಪಕ್ಕೆ ಹೋಗ್ತಾರೆ ರಿಲೇಷನ್ ಮನೆಗೆ, ಹಂಗಾಗಿ ಹೋದ್ರೆ ಬೇಗ ಬರಲ್ಲ. ಹಂಗೆ ಕುಂಕುಮ ಅರ್ಶಿಣ ಕೊಟ್ಟು ಇಸ್ಕೊಂಡ್ ಬರೋಣ ಅಂತ ಹೋಗಿದ್ದಾರೆ. ಹಾಗೆ ಲಶಿಕಾ ಕೂಡ ಹೋಗಿದ್ದಾಳೆ. ಪ್ರಕುಲ್ ಬೇರೆ ಇಲ್ಲ. ಪ್ರಕುಲ್ ಇದ್ದಿದ್ರೆ ಅವನು ಕೂಡ ಎಲ್ಲಿ ಬೀರ್ತಾ ಇದ್ದ, ಎಲ್ಲಾರ್ಗು ಅವನೇ ಕೊಡ್ತಾ ಇದ್ದ, ಅವನೇ ಎಲ್ಲ ಮಾಡ್ತಾ ಇದ್ದ, ಎಲ್ಲಾರ ಮನೆಗೂ ಹೋಗ್ತಾ ಇದ್ದ. ಹಂಗಾಗಿ ಇವತ್ತು ನಾನು ಒಬ್ಳೆ, ನಾನು ಡಿಂಕು ಇಬ್ರೇ ಇರೋದು. ಅವ್ನ್ ಯಾರಾದ್ರೂ ಬಂದ್ರೆ ಬೌ ಬೌ ಅಂತ ಬೊಗಳೋದು, ನನಗ್ ಗೊತ್ತಾಗೋದು, ಓ, ಯಾರೋ ಬರ್ತಿದ್ದಾರೆ, ಯಾರೋ ಬಂದಿದ್ದಾರೆ, ಯಾರೋ ಬಂದಿದ್ದಾರೆ ಅಂತ. ಅವ್ನ್ ನನಗ್ ಸಿಗ್ನಲ್ ಕೊಡ್ತಾನೆ ಡಿಂಕು, ಇಲ್ಲ ಯಾರೋ ಬಂದಿದ್ದಾರೆ, ಯಾರೋ ಬಂದಿದ್ದಾರೆ ಅಂತ ಬೊಗಳ್ಬಿಟ್ಟು. ಸೊ ಇನ್ ಹಾಗೆ ಈಗ ಶಬರಿಮಲೆಲೂ ತುಂಬಾ ಜನ ಅಲ್ವಾ, ಈಗ ಮಕರ ಜ್ಯೋತಿ, ಆ ಜ್ಯೋತಿ ಬೇರೆ ಕಾಣಿಸುತ್ತೆ. ಹಂಗಾಗಿ ಅದನ್ನ ನೋಡ್ಕೊಂಡ್ ಕುತ್ಕೊಂಡಿದ್ದೆ. TV9 ಎಲ್ಲಾ ಕಡೆ ಹಾಕ್ತಾರೆ. ಸೊ ಬರೋವರೆಗೂ ಅದನ್ನ ನೋಡ್ಕೊಂಡು ಕುತ್ಕೊಂಡಿದ್ದೆ, ಒಂದ್ ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಂಡು ಸ್ವಲ್ಪ ಹಾಟ್ ವಾಟರ್ ಕುಡಿತಾ ಇದ್ದೆ. ಬೆಳಗ್ಗೆ ಅದು ಇದು ಎಲ್ಲ ತಿಂದು ಸ್ವಲ್ಪ ಹೆವಿ ಆಗಿತ್ತು, ಹಾಟ್ ವಾಟರ್ ಕುಡಿತಾ ನೋಡ್ತಾ ಇದ್ದೆ. ಇನ್ನ ನಾನು ಕಾಯ್ತಾ ಇದ್ದೆ. ಇನ್ನ ಪ್ರಕುಲ್ ಫ್ರೆಂಡ್ಸ್ ಮೊದ್ಲು ಬಂದ್ರು ಎಳ್ ಬೀರೋದಿಕ್ಕೆ. ಶಮಂತ್ ಅಂತ ರೈಟ್ ಸೈಡ್ ಇಂದ ಶಮಂತು, ಸ್ಪೆಕ್ಸ್ ಹಾಕಿರೋರು ಋತ್ವೇಜ್, ಮತ್ತೆ ಗಾನವ್, ಮತ್ತೆ ಈ ಕಡೆ ಎಲ್ಲೋ ಶರ್ಟ್ ಇರೋದು ಭವಿಷ್ ಅಂತ. ಎಲ್ರು ಕೂಡ ಪ್ರಕುಲ್ ಫ್ರೆಂಡ್ಸು. ಎಲ್ರು ಕೇಳೋರೆ ಆಯ್ತು, ಪ್ರಕುಲ್ ಎಲ್ಲಿ ಆಂಟಿ, ಪ್ರಕುಲ್ ಎಲ್ಲಿ ಆಂಟಿ ಅಂತ ಇರೋ ಬರೋರೆಲ್ಲ. ಈಗ ತುಂಬಾ ದೊಡ್ಡೋರ್ಗಿಂತ ಚಿಕ್ಕ ಚಿಕ್ಕ ಮಕ್ಳು ರೆಡಿಯಾಗಿ ಈ ತರ ಎಳ್ ಬೀರಕ್ ಬರ್ತಾರೆ. ನಾವು ಕೂಡ ಅಷ್ಟೇ ಅದೇ ವಯಸ್ಸಲ್ಲಿ ಫುಲ್ ಚೆನ್ನಾಗಿ ರೆಡಿ ಆಗ್ಬಿಟ್ಟು, ಈ ಮದ್ವೆಗ್ ರೆಡಿ ಆಗಲ್ವಾ ಹಂಗ್ ರೆಡಿ ಆಗ್ಬಿಟ್ಟು ಎಲ್ಲಾರ್ ಮನೇಲೂ ಎಳ್ ಬೀರಕ್ ಹೋಗ್ತಾ ಇದ್ವಿ. ಅದೇ ನನ್ಗೆ ಓಲ್ಡ್ ಮೆಮೊರೀಸ್ ನೆನಪಾಗ್ತಾ ಇತ್ತು. ಅಂಡ್ ಗಂಡ್ ಮಕ್ಳು ಬಂದ್ರೆಲ್ಲ ಅದೊಂಥರ ಖುಷಿ, ಹೆಣ್ಮಕ್ಳಿಗಿಂತ ಸೂಪರ್ ಫಾಸ್ಟ್ ಸೂಪರ್ ಬೆಸ್ಟ್ ಅಲ್ಲಿ ಇದಾರೆ. ಅದನ್ನೇ ನಾನು ಹೇಳ್ತಾ ಇದ್ದೆ. ಇನ್ನ ಡಿಂಕು ಬಂದ್ಬಿಟ್ಟು ಅದು ಇದು ಅಂತ ತೀಟೆ ಮಾಡ್ತಾ ಇದ್ದಾನೆ. ಏನು ಕಚ್ಚಲ್ಲ, ಸುಮ್ನೆ ತೀಟೆ ಮಾಡೋದು ಬಂದು.
6 days ಇನ್ನೊಂದು ಕೌತುಕ, ಇದು ಸಾಮಾನ್ಯವಾಗಿ ಎಲ್ರಿಗೂ ಇರುತ್ತೋ ಗೊತ್ತಿಲ್ಲ, ನನಗಂತೂ ಈ ಕುತೂಹಲ ಇದೆ ಗುರುಜಿ.
ಬಾಯ್.
ಸ್ವಾಮಿ ಅಯ್ಯಪ್ಪ ಅಂದ್ರೆ ಮಣಿಕಂಠ ಕೂತಂತಹ.
ಭಂಗಿ ಜೊತೆಗೆ ಆ ಕಾಲಿಗೆ ಕಟ್ಟಿರುವಂತಹ ಪಟ್ಟಿ, ಇದ್ರ ಬಗ್ಗೆ ನಂಗೆ ಬಹಳ ಕುತೂಹಲ ಇದೆ. ಹೇಗೆ, ಯಾಕೆ?
ಅದು ಪಟ್ಟಭದ್ರ.
ಮನೇಲಿ ಕೊಡ್ತಾರ.
ನಾನು ಶತಶತಮಾನಗಳ ಕಾಲ ನಾನು ಹಾಗೇ ಕುಳಿತಿರ್ಬೇಕು, ಬರುವಂತ ಭಕ್ತರಿಗೆ ಅಭಯವನ್ನು ಕೊಡಬೇಕು, ವರವನ್ನು ಕೊಡಬೇಕು.
ಮನೇಲಿ
ಸೊ ನನಗೆ ಸುಸ್ತಾಗಬಾರದು, ನನಗೆ ನಾನು ಕೂತಿರುವಂತಹ ಭಂಗಿ ನನಗೆ ಯಾವುದೇ ರೀತಿಯಲ್ಲಿ ಡಿಸ್ಟರ್ಬ್ ಆಗಬಾರ್ದು.
ನೀನು ಪೆನ್ನಲ್ಲಿ ನಾಮ ಗೀಚ್ಕೊಂಡಿದ್ಯಾ?
ಹಾಗಾಗಿ ನನಗೆ ಪಟ್ಟಭದ್ರ ಪಟ್ಟೆ ಪಟ್ಟೆಯನ್ನ ಕಟ್ಟಿ ಪಟ್ಟಭದ್ರ ಆಸನದಲ್ಲಿ ಕೂತ್ಕೊಂಡು ಚಿನ್ಮಯದ ಇದು ಚಿನ್ಮುದ್ರೆಯಲ್ಲಿ ಇದ್ಕೊಂಡು ಅಭಯ ಹಸ್ತವನ್ನು ಕೊಟ್ಕೊಂಡು ಇರುವಂತದ್ದು.
ಶಿಖಾ ಮಾಡಿರೋ ನೋಡಿ ಕೈ ನೈಲ್ ಪಾಲಿಶ್ ಇಲ್ಲ ಅದು.
ಹಾಗಾಗಿ ಎಷ್ಟೇ ವರ್ಷಗಳ ಕಾಲ ಕೂತ್ರು ಕೂಡ ಹಾಗೆ ಇರುತ್ತೆ. ನೀವು ಅಬ್ಸರ್ವ್ ಮಾಡ್ಬೋದು, ಹಳ್ಳಿಗಳ ಕಡೆ ಎಲ್ಲ ಅಬ್ಸರ್ವ್ ಮಾಡಿರ್ಬೋದು, ಎಷ್ಟೋ ಜನ ನೋಡಿ ಅವರೆಲ್ಲ ಹೆಂಗ್ ಕೂತ್ಕೊಳ್ತಾರೆ, ಚಕಮಕ್ಳು ಹಾಕೊಂಡು ಕೂತ್ಕೊಳ್ಳಲ್ಲ, ಅದೇ ರೀತಿಯಲ್ಲಿ ಕೂತ್ಕೊಂಡಿರ್ತಾರೆ. ಸೊ ಯೋಗದಲ್ಲಿ ಅದನ್ನ ಮಾಲಾಸನ ಅಂತ ಕರಿತೀವಿ. ಅಂದ್ರೆ ಒಂದು ಮಾಲೆಯನ್ನ ಹಾಕಿದಾಗ ಯಾವ ರೀತಿ ಇರುತ್ತೋ ಭಂಗಿ ಹಾಗಿರುತ್ತೆ.
ಮನೇಲಿ ಹಾಕ್ಲಾ?
ಸೊ ಇಲ್ಲಿ ಅದಕ್ಕೆ ಪಟ್ಟೆಯನ್ನ ಕಟ್ಟೋದಕ್ಕೋಸ್ಕರ ಪಟ್ಟಭದ್ರಾಸನ ಅಂತ ಕರೀತೀವಿ.
ಚೆನ್ನಾಗಿ ಓದ್ಕೊಳ್ಳೋಂಗೆಲ್ಲ.
ಸೊ ಇದು ಅಯ್ಯಪ್ಪನ.
ಹ್ಯಾಪಿ ಸಂಕ್ರಾಂತಿ.
ಕೊನೆಯದಾಗಿ ಗುರುಸ್ವಾಮಿ, ಈ ಹೊತ್ತು ಆಚರಣೆ ವಿಚಾರವಾಗಿ ಜನ ಇದನ್ನ ತಿಳಿದುಕೊಳ್ಬೇಕಾದಂಥದ್ದೇನು, ಬದಲಾವಣೆಯನ್ನ ಕಾಣಬೇಕು ನಮ್ಮ ಜೀವನದಲ್ಲಿ ಅನ್ನುವಂತ, ಅಥವಾ ನಾನೊಂದು ಪರಿವರ್ತನೆ ಆಗ್ಬೇಕು ಅನ್ನುವಂಥವ್ರಿಗೆ ಹೇಗೆ ಅಯ್ಯಪ್ಪ ಮಾಲಾಧಾರಿ ಆಗುವಂಥದ್ದು ಅಥವಾ ಅಯ್ಯಪ್ಪ ವ್ರತಾಚರಣೆ ಮಾಡುವಂಥದ್ದು ಅನುಕೂಲ ಆಗುತ್ತೆ ಅಂತ?
ನೀನೇ ಚಿಕ್ಕ ಎಲ್ಲರಿಗೆ.
ಖಂಡಿತವಾಗ್ಲೂ ಅನುಕೂಲ ಆಗುತ್ತೆ, ಇದರಲ್ಲಿ ಸಂಶಯನೇ ಇಲ್ಲ.
ಏನಾಗಲ್ಲ.
ಸಂಶಯ ಪಡ್ತಾ ಅಂದ್ರೆ ಅವ್ರು ಹಾಕೊಳ್ಳುತ್ತಾರೆ.
Thank you.
ಯಾರಿಗೆ ಭಕ್ತಿ ಭಾವನೆ ಇದೆಯೋ ಇವಾಗ.
ನಾನು ಟಿವಿ ಹಂಗೆ ಆನ್ ಮಾಡ್ಕೊಂಡೇ ಇಟ್ಟಿದ್ದೆ, ನ್ಯೂಸ್ ನೋಡ್ತಾ ಇದ್ನಲ್ಲ ಶಬರಿಮಲೆ ಅಯ್ಯಪ್ಪ ದೇವಸ್ಥಾನದ್ದು, ಹಂಗೆ ಇದೆ, ನಾನು ಆಫ್ ಮಾಡ್ಲೇ ಇಲ್ಲ. ಮಕ್ಳ ಜೊತೆ ಕಾನ್ವರ್ಸೇಷನ್ಸ್ ತುಂಬಾ ಚೆನ್ನಾಗಿತ್ತು, ಹಂಗಾಗಿ ಒಂದ್ ಸ್ವಲ್ಪ ಅದನ್ನೇ ಹಾಕಿದ್ದೆ. ಅಂಡ್ ಇವರೆಲ್ಲ ಪ್ರಕುಲ್ ಫ್ರೆಂಡ್ಸು, ಎಷ್ಟ್ ಚೆನ್ನಾಗ್ ಖುಷಿ ಆಯ್ತು. ಗಂಡ್ಮಕ್ಳು ಕೂಡ ಟ್ರೆಡಿಷನಲ್ ಆಗಿ ಎಲ್ಲ ಫಾಲೋ ಮಾಡ್ತಿದ್ದಾರೆ, ಗಂಡ್ಮಕ್ಳು ಎಳ್ ಬೀರ್ತಿದ್ದಾರೆ ಮನೆಗೆ ಹೋಗಿ ಅನ್ನೋದು ಸಿಕ್ಕಾಪಟ್ಟೆ ಖುಷಿ ಆಯ್ತು ನನ್ಗೆ. ಏನ್ ಹೇಳಕ್ ಆಗಲ್ಲ. ಪ್ರಕುಲ್ ನನ್ಗೆ ಅದನ್ಸದೆ, ಪ್ರಕುಲ್ ಇದ್ದಿದ್ರೆ ಅವನು ಹಿಂಗೆ ಹೋಗ್ತಾ ಇದ್ದೆ ಎಲ್ಲಾರ್ ಮನೆಗೆ ಅಂತ. ಓಕೆ, ನೆಕ್ಸ್ಟ್ ವರ್ಷ ನಾನು ಹಿಂಗೆ ಕಳಿಸ್ತೀನಿ ಅವನ್ನ. ಬಟ್ ಅವನ್ಗೆ ಪ್ಯಾಷನ್ ಕ್ರಿಕೆಟ್ ಅಂದ್ರೆ ಫುಲ್ ಇಷ್ಟ, ಪ್ಯಾಷನ್ ಎಲ್ಲ ಇಂಟ್ರೆಸ್ಟ್. ಸೊ ಹಂಗಾಗಿ
ಸೊ ಫಸ್ಟ್ ಎಲ್ಲ ಗಂಡ್ಮಕ್ಳು ಬಂದ್ಬಿಟ್ಟಿದ್ದಾರೆ, ಎಲ್ಲ ಪ್ರಕುಲ್ ಫ್ರೆಂಡ್ಸು. ಪ್ರಕುಲ್ಲೇ ಇಲ್ಲ ಪಾಪ, ಇದ್ದಿದ್ರೆ ಅವನ ಕೈಲೇ ಕೊಡಿಸ್ತಾ ಇದ್ದೆ. ಎಷ್ಟು ಚೆನ್ನಾಗಿ ಹೆಣ್ಮಕ್ಳಿಗಿಂತ ಗಂಡು ಮಕ್ಳು ಎಷ್ಟು ಚೆನ್ನಾಗಿ ಎಳ್ಬಿರೋದಕ್ಕೆ ಬಂದಿದ್ದಾರೆ, ಖುಷಿ ಆಯಿತು. 4 ಜನ ಮಕ್ಕಳು ಬಂದಿದ್ರು ನೋಡಿ, ಎಲ್ಲ ನಮ್ಮ ಲೈನವರೇ. ಖುಷಿ ಆಯ್ತು. ಅದನ್ನೇ ಹೇಳ್ತಾ ಇದ್ದೆ, ಹೆಣ್ಮಕ್ಳಿಗಿಂತ ನೀವೇ ಬೆಟರ್ ಆಗಿಬಿಟ್ಟಿದ್ದೀರಾ ತುಂಬ ಅಂತ. ಖುಷಿ ಆಗುತ್ತೆ ಈ ಥರ. ಅಂದರೆ ಮಕ್ಕಳು ಹೆಣ್ಣಾಗಲಿ ಗಂಡಾಗಲಿ ಪ್ರತಿಯೊಂದು ಟ್ರೆಡಿಷನ್ಸ್ನ ಫಾಲೋ ಮಾಡಬೇಕು. ಹೆಣ್ಮಕ್ಳೇ ಮಾಡಬೇಕು ಹಬ್ಬ, ಗಂಡು ಮಕ್ಳು ಮಾಡೋಂಗಿಲ್ಲ ಅಂತಲ್ಲ. ಸೊ ಪ್ರತಿಯೊಂದು ಕಲ್ತಿರಬೇಕು. ಏನು ಮಾಡೋದು, ಪ್ರಕುಲ್ ಇವತ್ತೇ ಮ್ಯಾಚ್ ಇವತ್ತೇ ಇತ್ತು, ಹಂಗೂ ಹೇಳ್ದೆ ಕ್ಯಾನ್ಸಲ್ ಮಾಡ್ಕೊಳ್ಳೋ ಅಂತ. ಅವ್ನು ಫುಲ್ಲು ಪ್ಯಾಷನ್ ಆಗಿಬಿಟ್ಟಿದೆ ಈಗ ಅವ್ನಿಗೆ, ಹಂಗಾಗಿ ಹೋಗಿದ್ದಾನೆ. ಸೊ ಮಕರ ಜ್ಯೋತಿ ದೀಪ ಕಾಣಿಸ್ತಲ್ಲ ಜಸ್ಟ್ ಈಗ, ಅದನ್ನು ನೋಡಿದೆ ಲೈವಲ್ಲಿ, ಖುಷಿ ಆಯಿತು ಆ ಥರ ನೋಡಿದಾಗ ಎಲ್ಲ. ಸೊ ನಾನು ಅವ್ರ ಮನೆಗೆಲ್ಲ ಇವಾಗ ಹೋಗ್ಬಿಟ್ಟು ಬರಬೇಕು. ಕ್ರಿಕೆಟ್ ಮ್ಯಾಚ್ ಇದೆ. ರಿಲೇಷನ್
ಅತ್ತೆ ಮಗಳಂತೆ.
ಅಮ್ಮ ಇದ್ದಾರಾ ಮನೇಲಿ?
ಹ್ಞೂ, ಇದ್ದಾರೆ.
ಏನು ಸ್ಪೆಷಲ್ ಅಡುಗೆ?
ಕಿಚಡಿ.
ಕಿಚಡಿ.
ಸರಿ ಆಂಟಿ, ಹೋಗಿ.
ಹುಷಾರು. ಚೆನ್ನಾಗಿ ಕಾಣಿಸ್ತಿದೆ. ನಾವು ಹಿಂಗೆ ಚಿಕ್ಕ ಮಕ್ಕಳಿಂದ ರೆಡಿ. ಬರೀ ಮಕ್ಕಳೇ ಬರ್ತಿದ್ದಾರೆ. ನನ್ಗೆ ಅದನ್ನೇ ಹೇಳ್ತಾ ಇದ್ದೆ. ನಾವು ಅವ್ರು ನೋಡಿದಾಗ ನಾವು ಹಿಂಗೆ ಫುಲ್ಲು ರೆಡಿ ಆಗಿಬಿಟ್ಟು ಎಲ್ಲರ ಮನೆಗೂ ಒಂದು ಮನೆ ಬಿಡ್ದಲೆ ಎಲ್ಲರ ಮನೆಗೂ ಹೋಗಿ ಹೇಳ್ಬಿಡ್ತಾ ಇದ್ವಿ. ಇವಾಗಲೇ ಮಕ್ಕಳ ಮದುವೆ ಅದು ಇದು ಅಂತ ಆಗಿ ಎಲ್ಲ ಫುಲ್ ಬ್ಯುಸಿ. ಮಕ್ಕಳಾದ್ಮೇಲೆ ಮುಗೀತು. ಇನ್ನು ಪ್ರಫುಲ್ ಇದ್ದಿದ್ರೆ ಪ್ರಫುಲ್ನ ಕಳಿಸ್ತಾ ಇದ್ದೆ ಎಳ್ಬಿರಕ್ಕೆ. ಈಗ ನಾನು ಹೋಗಬೇಕು, ಅಮ್ಮ ಅಪ್ಪ ಬರೋದು ಇನ್ನೂ ಸ್ವಲ್ಪ ಲೇಟ್ ಆಗುತ್ತೆ, ಪ್ರಫುಲ್ನ ಕರ್ಕೊಂಡು ಬರಬೇಕು. ಸೊ ಹಾಗಾಗಿ ಸ್ವಲ್ಪ ಲೇಟ್ ಆಗುತ್ತೆ. ಸೈನ್ಸಾ ಕಾಮರ್ಸ್?
ಕಾಮರ್ಸ್ ಅಕ್ಕ. ಹ್ಯಾಪಿ ಸಂಕ್ರಾಂತಿ.
ಹನಿ ಮನೇಲಿ ಕೊಡೋದಾ?
ಇಲ್ಲ, ಅವಳ ಫ್ರೆಂಡ್ ಮನೆಗೆ ಹೋಗಿದ್ದಾಳೆ. ಇಷ್ಟೊತ್ತಕ ಇದ್ಲು, ಲೇಟ್ ಆಗುತ್ತೆ ಅಂದ್ಬಿಟ್ಟು ಹೋದ್ಲು ಅವಳು.
ಹಾಂ ಹಾಂ ಹಾಂ.
ಸರಿ ಅಕ್ಕ.
ಬಾಯ್.
ಲಶಿಕಾ.
ಇಲ್ಲ, ಎಲ್ಲೋ ರಿಲೇಷನ್ ಮನೆಗೆ ಸುಮ್ಮನೆ ಹೊಗಳೋದು. ಏಯ್,
ಸರಿ ಅಕ್ಕ.
ಬಾಯ್.
ಇನ್ನು ದೋಸೆ ಇಟ್ಟಿತ್ತು ಸ್ವಲ್ಪ, ಹಾಗೆ ಮೊಸಪ್ಪು ಮಾಡಿದ್ನಲ್ಲ, ದೋಸೆಗೆ ಮೊಸಪ್ಪು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಸ್ವಲ್ಪ ಪಾತ್ರೆ ಎಲ್ಲ ಇತ್ತು, ಎತ್ತಿಡ್ತಾ ಇದ್ದೆ. ಹಾಗೆ ಕೆಲಸ ಮಾಡ್ಕೊಂಡೆ ಮಾಡ್ಕೊಂಡೆ ಇದನ್ನು ಕೂಡ ಎಲ್ಲಿ ಕೂಡ ಕೊಡ್ತಾ ಇದ್ದೆ. ಮನೆಗ್ ಬರ್ತಾನೆ ಇದ್ರು ಅವಾಗ ಅವಾಗ ಒಂದ್ ಐದೈದ್ ಐದೈದ್ ನಿಮಿಷಕ್ ಬಿಟ್ಟು ಮಕ್ಳು ದೊಡ್ಡೋರು, ಇವ್ರು ನಮ್ಮ ಮನೆ ಮುಂದೆ ಇರೋ ಆಂಟಿ. ಸೊ ಇವರು ಭೋಗಿ ಪಳ್ಳು ವ್ಲಾಗ್ ಅಲ್ಲಿ ಅವರು ಒಬ್ರು ಬಂದ್ರು ಅಂತ ಹೇಳದ್ನಲ್ಲ, ಸೊ ಅವ್ರ ಮಿಸ್ಸಸ್ ಮತ್ತೆ ಅವರ ತಾಯಿ. ಸೊ ಅವರು ಬಂದಿದ್ರು, ಎಲ್ಲಾರ್ಗು ಒಟ್ಟಿಗೆ ಕೊಟ್ಟು ಕುಂಕುಮ ಅರಿಶಿನ ಎಲ್ಲ ಕೊಡ್ತಾ ಇದೆ. ಮತ್ತೆ ಅವ್ರ ಮನೆಗೂ ಕೂಡ ಹೋಗ್ಬೇಕು. ಸೊ ಒಂದು ಯಾರು ಬಂದಿದ್ದಾರೆ ಎಲ್ಲಾರ ಮನೆಗೂ ಹೋಗ್ ಬರೋಣ ಅಂತ. ಅಂಡ್ ಚಿಕ್ಕ ಮಕ್ಳೆಲ್ಲ ಬಂದಿದ್ರು, ಎಷ್ಟ್ ಚೆನ್ನಾಗಿ ಎಷ್ಟು ರೆಡಿಯಾಗಿ ಎಷ್ಟ್ ಚೆನ್ನಾಗ್ ಬಂದಿದ್ರು. ಅದನ್ನೇ <laughs> ಖುಷಿ ಆಯ್ತು ನೋಡಿ, ಎಷ್ಟ್ ಚೆನ್ನಾಗ್ ರೆಡಿ ಆಗಿದಾರಲ್ಲ ಅಂತ. ಲಶಿಕಂಗೂ ಸ್ವಲ್ಪ ಹುಷಾರಿಲ್ಲ ಅವಳಿಗೆ, ಇಲ್ಲ ಅಂದ್ರೆ ಚೆನ್ನಾಗ್ ರೆಡಿ ಮಾಡ್ತಾ ಇದ್ದೆ. ಹುಷಾರಿಲ್ದಲ್ಲೇ ಇದ್ದಾಗ ನಾವು ಕೂಡ ಸ್ವಲ್ಪ ಫೋರ್ಸ್ ಮಾಡ್ಬಾರ್ದು, ಅವ್ರಿಗೂ ಒಂದ್ ಸ್ವಲ್ಪ ಕಿರಿಕಿರಿ ಅಂತ ಅನ್ಸ್ತಾ ಇರತ್ತೆ. ಹಂಗಾಗಿ ನಾನು ಏನ್ ಫೋರ್ಸ್ ಮಾಡಕ್ ಹೋಗ್ಲಿಲ್ಲ, ಸಿಂಪಲ್ ಆಗಿನೇ ಒಂದ್ ಫ್ರಾಕ್ ಹಾಕಿ ಸ್ವೆಟರ್ ಹಾಕಿ ಕಳ್ಸಿದ್ದೆ. ಸೊ ಇದಿಷ್ಟು ಇದೆಲ್ಲ ಬಂದಿದ್ರು.
ನೋಡು ಅವನಲ್ಲೇ ಸೈರನ್.
ನಾನು ಬರ್ತಾ ಇದ್ದೀನಿ.
ಕುತ್ಕೋ. ಜೋರ ಹಬ್ಬ?
ಹಂಗೇನಿಲ್ಲಪ್ಪ, ನೀವು ಸಾಕಾದ್ರು ಮಾಡ್ತೀರಾ.
ಹಂಗೇನಿಲ್ಲ. ಅಯ್ಯೋ ನೋಡಪ್ಪ, ನಿಂಗೆ ಎಲ್ಲ ನೀನು ಕಣ್ಮುಂದೆ ನೋಡ್ತಾ ಇದೀಯ ಇಷ್ಟೇ.
ನಾವು ಸಿಂಪಲ್ ಅಪ್ಪ.
ಅಡುಗೆ ಏನು ಸ್ಪೆಷಲು?
ಏನಿಲ್ಲಪ್ಪ,
ಏನಿಲ್ಲ.
ಏನಿಲ್ಲ, ದೊಡ್ಡವರೆಲ್ಲ ನಾವು.
ಹಾಗಾದ್ರೆ ಉಪವಾಸ ಇದ್ದೀರಾ? ಉಪವಾಸ ಇದ್ದೀರಾ?
ಹಂಗೇನಿಲ್ಲ, ನಾನೇನು ಮಧ್ಯಾಹ್ನ ಊಟ ತಿನ್ನಲ್ಲ ಅಲ್ವಾ?
ಅಲ್ಲಿ ನೋಡು, ಉಪವಾಸ ಅಂದ್ರೆ ಏನಿಲ್ಲ ಅಂತೀಯ, ಅಡುಗೆ ಅಂದ್ರೆ ಏನಿಲ್ಲ ಅಂತೀಯ, ಹೆಂಗೆ ಕತೆ?
ಅಡುಗೆ ಅಮ್ಮ ಸಾಂಬಾರ್ ಮಾಡಿದ್ದಾರೆ.
ಸ್ಯಾಂಡಲ್ಲು ಸ್ಯಾಂಡಲ್ಲ?
ಸಾಂಬಾರ್ ಸಾಂಬಾರ್ ಸ್ಯಾಂಡಲ್ ಯಾಕೆ ಗಂಧ ಏನ್ ತಿನ್ನೋಕ್ಕಾಗುತ್ತಾ?
ನಾನೇನೋ ಗಂಧ ತಿನ್ನೋಷ್ಟು.
ನಾನು ಅವಾಗ ಸಿಗ್ದವರು ಇವಾಗ ಸಿಗ್ತಿದ್ದೀನಿ.
ಗಣೇಶ ಹಬ್ಬಕ್ಕೆ.
ನೆಕ್ಸ್ಟ್ ಇನ್ ಅವಾಗೆ ಅನ್ಕೋ.
ಲಕ್ಷ್ಮೀ ಹಬ್ಬ ಫಸ್ಟು, ಆಮೇಲೆ ಗಣೇಶ ಹಬ್ಬ.
ಲಕ್ಷ್ಮಿ ಹಬ್ಬಕ್ಕೆ ಆಯ್ತು, ನೀವು ಕೂಗಿದ್ರೆ ಬರೋಣ, ಇಲ್ಲ ನೀವೇ ನಮ್ಮ ಮನೆಗೆ ಬರಲ್ಲ.
ಎಲ್ಲಿ ನೋಡು ನಾನು ಒಬ್ಳೆ. ಎಷ್ಟೋ ಜನ ಬಂದೋದ್ರು ಗೊತ್ತಾ, ಯಾರು ಇಲ್ಲ ಮನೇಲಿ. ಬರ್ತೀನಿ. ಆಮೇಲೆ ನಂಗೆ ಯಾರು ಗೊತ್ತೇ ಇಲ್ಲ, ನಿಮ್ಮ ಅಮ್ಮ ನೀನು ಬಿಟ್ಟರೆ. ನಾನು ಹೆಂಗೆ ಹೋಗ್ಲಿ? ನೀವೆಲ್ಲ ತಿಳ್ಕೊಳ್ತೀರ.
ಹ್ಯಾಪಿ ಸಂಕ್ರಾಂತಿ.
Thank you. ತಗೊಂಬಿಡ್ಲಾ?
ಹ್ಞೂ ಸರಿ. ಎಲ್ಲಿ ಪ್ರಕುಲ್ ಇಲ್ವಾ?
ಮ್ಯಾಚು ಕುಣಿಗಲ್ಲು. ಇಲ್ಲಾಂದರೆ ಅವನೇ ಕೊಟ್ಟು ಕಳಿಸ್ತಾನೆ.
ಹೋಗಿದ್ದಾನ ಕ್ರಿಕೆಟಾ?
ಈಗ ಇಷ್ಟೊತ್ತು ಶಮಂತು, ಪೃಥ್ವಿಜು, ಇವನು ಅವನ ಹೆಸರು ಭವಿಷ್ಯು, ಗಾನ ಎಲ್ಲ ಬಂದಿದ್ರು 4 ಜನ.
ಹೋದ್ಸಲ ಅವ್ನು ನನಗೆ ಕೊಟ್ಟಿದ್ದು.
ಫಸ್ಟ್ ಅವರೇ ಬಂದಿದ್ರು ಎಳ್ಳು ಬೀರಕ್ಕೆ.
ಏನಕ್ಕೆ
ನಂಗೆ ಖುಷಿ ಆಯಿತು.
ಹುಡುಗರ?
ಹ್ಞೂ ಯಪ್ಪ, ಹೆಣ್ಮಕ್ಳಿಗಿಂತ ಗಂಡು ಮಕ್ಳಿಗೆ ಸ್ಪೀಡಾಗಿದ್ದಾರೆ ಅಂತ ಖುಷಿ ಆಯಿತು.
ಅಲ್ಲೂ ಅಷ್ಟೇ, ಇಲ್ಲಿ ಇದೆ ನಿಮ್ಮ ಮನೆ ರೋಡು, ಕೃತಿಕ್ ಇದ್ದಾನಲ್ಲ ನಮ್ಮ ಮನೆ ಪಕ್ಕದಲ್ಲಿ, ಅಲ್ಲಿ ಮೇಲ್ಗಡೆ ಮನೆ ಅವನು ಬಂದಿದ್ದು.
ಹಾಂ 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 ಹಾಂ.
ನಾನು ಇವು ಹುಡುಗರೆಲ್ಲ ಹೇಳ್ಬೇರಂಗೆ ಹೋಗ್ಬಿಟ್ರ ಅಂತ.
ಇನ್ನೇನು ದೊಡ್ಡವರಾದ್ಮೇಲೆ ಮಾಡೋಕ್ಕಾಗಲ್ಲ. ಮಕ್ಕಳು ಇವನಿದ್ದಿದ್ರೆ ಕಳಿಸ್ಬಿಡ್ತಾ ಇದ್ದೆ ನಾನು, ಇವನಿಲ್ವಲ್ಲ.
ಹೋದ್ಸಲ ಎಲ್ಲರೂ ಡೆಕೋರೇಟ್ ಮಾಡಿದ್ದು ಬಂದಿದ್ದು, ಈ ಸಲ ಏನೋ ಕಡಿಮೆ.
ಹಾಂ, ಲಕ್ಷ್ಮಿ, ಏ ಲಕ್ಷ್ಮಿ ಹಬ್ಬಕ್ಕೆ ಡೆಕೋರೇಷನ್ ಇದಕ್ಕೆ ಅಲ್ಲೇ.
ಓ ಅಲ್ಲೇ ಅಲ್ಲೇ. ಆಯಿತು ಬನ್ನಿ ಅಪ್ಪ, ಸೆಲ್ಫಿ ತಗೊಳ್ಳೋಣ.
ಹ್ಞೂ, ಲೈಟ್ ಹಾಂ ಎಲ್ಲ ಹಾಕೋತಿಯಲ್ಲ, ಎಲ್ಲಿ ಇನ್ಸ್ಟಾಗ್ರಾಮಲ್ಲ?
ಹೋದ್ಸಲ ಯಾ ಹಂಗೇನಿಲ್ಲ, ನಾನು ಹಾಕೋದೇ ಇಲ್ಲ.
ಮತ್ತೆ ಸುಮ್ಮನೆ ಮೆಮೊರಿಗೆ.
ಎಸ್,
ಈ ವರ್ಷ ಹಿಂಗಿದ್ವಿ, ಲಾಸ್ಟ್ ವರ್ಷ ಹಿಂಗಿದ್ವಿ ಅಂತ.
ಆದರೂ ಗಣೇಶ ಹಬ್ಬದಲ್ಲಿ ಮಾಡಿ ತುಂಬ ಚೆನ್ನಾಗಿದೆ.
ಹ್ಞೂ
ಈ ವಿಡಿಯೋ ಎಲ್ಲ ಹಾಕಿದ್ದೆ ನಾನು, ನೋಡಿದೆ.
ನೋಡ್ದಾ?
ಪ್ರತಿ ಸಲ ನೋಡ್ತಾ ಇರ್ತೀನಿ, ಹಂಗೇನಿಲ್ಲ.
ಹ್ಞೂ,
ಮತ್ತೆ ಅವ್ನು ಪ್ರಫುಲ್ ಬರೋದೇ ಯಾವಾಗ?
ಬರ್ತಾನೆ ಸೀರೆ ಉಟ್ಕೋಬೇಕು.
Next time ನೀನು.
ಫ್ರೆಂಡ್ಸ್, ಈಗ ನಾನು ಎಳ್ಬೀರಕ್ಕೆ ಹೋಗ್ತಾ ಇದ್ದೀನಿ. ಕವರಲ್ಲೆಲ್ಲ ಪ್ಯಾಕ್ ಮಾಡ್ಕೊಂಡು ಹೋಗಿದ್ದೀನಿ ತಟ್ಟೆ. ಸೊ ಅಪ್ಪ ಅಮ್ಮ ಇನ್ನೂ ಬಂದಿಲ್ಲ, ಅವ್ರು ಬರೋಷ್ಟೊತ್ತಿಗೆ ಇನ್ನೇನು ಬರೋ ಟೈಮ್ ಆಗಿದೆ, ಬರೋಷ್ಟೊತ್ತಿಗೆ ಹೋಗಿ ಕೊಟ್ಬಿಟ್ಟು ಬರೋಣ, ಅವರು ಬಂದಿದ್ರಲ್ಲ. ಸೊ ಹಂಗಾಗಿ ತಟ್ಟೆ ಇದ್ರಲ್ಲಿ ತೊಗೊಂಡೋಗಿ ಇನ್ನೆಲ್ಲ ಇದರಲ್ಲಿ ಎಲೆ, ಅಡಿಕೆ, ಹಣ್ಣು, ಎಳ್ಳು, ಬೆಲ್ಲ, ಕಬ್ಬು ಎಲ್ಲ ಇಟ್ಕೊಂಡಿದ್ದೀನಿ. ಸೊ ಬಂದು ವ್ಲಾಗ್ನ ಕಂಟಿನ್ಯೂ ಮಾಡಿ.